Audio Jungle.
ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸಿಕೊಳ್ಳಲು ಸರ್ಕಾರಿ ಶಾಲೆಗೆ ಕಳಿಸಿ: ಪ್ರಭಾವತಿ ಪಾಟೀಲ್, ಯಮಕನಮರಡಿ. ಸರ್ಕಾರವು ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ. ಸಮವಸ್ತ್ರ, ಪುಸ್ತಕ, ಬಿಸಿ ಊಟದ ವ್ಯವಸ್ಥೆ ಇತ್ಯಾದಿ ಯೋಜನೆಗಳನ್ನು ರೂಪಿಸಿದೆ. ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನು ಕಳಿಸುವುದನ್ನು ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಕಳಿಸಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ಪ್ರತಿ ಶಾಲೆಗಳಲ್ಲಿ ಶಿಕ್ಷಕರ ಸಹಿತ ಹೆಚ್ಚಿನ ಕಾಳಜಿ ವಹಿಸಿ ಗುಣಮಟ್ಟ ಶಿಕ್ಷಣ ನೀಡಲು ಮುಂದಾಗಬೇಕೆಂದು ಹುಕ್ಕೇರಿ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್ ಅವರು ಹೇಳಿದರು. ಇದೇ ರೀತಿ ಈ ಕಾರ್ಯಕ್ರಮದ ಶಾಲಾ ಪ್ರಾರಂಭೋತ್ಸವ ಹಾಗೂ ಪರಿಸರ ದಿನಾಚರಣೆ ಅಂಗವಾಗಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶ್ರೀಮತಿ ಮಂಜುಳಾ ನಾಯ್ಕ್, ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ಮಾನ್ಯ ತಹಶೀಲ್ದಾರರು ಇವರು ಮಾತನಾಡುತ್ತಾ, ಗುಣಾತ್ಮಕ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತದೆ. ಕಾರಣ ಪಾಲಕರು ಮಕ್ಕಳನ್ನು ಸರ್ಕಾರಿ ಶಾಲೆಗಳಲ್ಲಿ ಕಳಿಸಬೇಕು ಮತ್ತು ಸರ್ಕಾರಿ ಶಾಲೆಗಳಲ್ಲಿ ತಮ್ಮ ಮಕ್ಕಳನ್ನು ಓದಿಸಿದರೆ ಉತ್ತಮ ಭವಿಷ್ಯ ನಿರ್ಮಾಣವಾಗುವುದು. ಜಿಲ್ಲಾ ನಿರ್ದೇಶಕ ಸೀತಾರಾಮನ್ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಲ್ಲಾಡ್, ಕ್ಷೇತ್ರ ಸಮನ್ವಯಾಧಿಕಾರಿ ಪದ್ಮನವರ್, ಶ್ರೀಮತಿ SP ಹಲ್ಕಿ, ಜಂಗ್ಲಿಸಾಬ್ ನಾಯ್ಕ್ ಆಪ್ತ ಸಹಾಯಕರು ಹಾಗೂ ಪ್ರೌಢಶಾಲಾ ಮುಖ್ಯಾಧ್ಯಾಪಕ ಶಿಕ್ಷಕ ಬಳಗ, ಪ್ರಾಥಮಿಕ ಶಿಕ್ಷಕರು ಹಾಗೂ ಶಿಕ್ಷಕಿಯರ ಬಳಗ, SDMC ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಶಾಲಾ ಮಕ್ಕಳ ಪಾಲಕರು ಹಾಗೂ ಬಿಸಿ ಊಟದ ಸಿಬ್ಬಂದಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಪುಸ್ತಕಗಳನ್ನು ವಿತರಿಸಲಾಯಿತು. ಪೂಜ್ಯರ ಅಮೃತಹಸ್ತ ದಿನ ಸಸಿ ನೆಡುವ ಕಾರ್ಯಕ್ರಮ ಕೂಡ ನಡೆಯಿತು. ಪ್ರಾರಂಭದಲ್ಲಿ ಸಹ ಶಿಕ್ಷಕಿ ಶ್ರೀಮತಿ ಭಾಗೋಜಿ, CRP RC ಉಪಸ್ಥಿತರಿದ್ದರು. ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರು ವಂದಿಸಿದರು. TEJ PRABHU NEWS, ಯಮಕನಮರಡಿ.
ಮತ್ತು ನೋಟ್ಬುಕ್, ಪೆನ್ ವಿತರಣೆ, ಗಿಡಗಳ ನೆಡುವ ಕಾರ್ಯಕ್ರಮ, ಇದೆಲ್ಲವೂ ಬಹಳ ದೊಡ್ಡ ಕಾರ್ಯಕ್ರಮ. ಇದ ಒಂದ ದಿವಸದಲ್ಲ, ಇದು 2 ದಿವಸದ ಕಾರ್ಯಕ್ರಮ ಒಂದ ತಾಸಿನಾಗ ಮಾಡಿದ್ದೀರಿ ನೀವು. ಅದಕ್ಕ ಪತ್ರಕಾರ ಸಂಘಕ್ಕೆ ಧನ್ಯವಾದ ಹೇಳ್ತೇವೆ ನಾವು. ನೀವು ತಾಳಿ ಯಾಕೆ ಬಾರ್ಸಿ ಗೊತ್ತೈತೆ ನಮ್ಗೆ, ಯಾಕಂದ್ರೆ ಅವ್ರು ನಿನ್ನೆ ನಿಯೋಜನೆ ಮಾಡಿದಾರೆ, ಇಂದು ಕಾರ್ಯಕ್ರಮ ಮಾಡಿ ಮುಗಿಸ್ರ ಅವ್ರು. ಅದಕ್ಕೆ ತಾಳಿ ಬಾರ್ಸತ್ತೇವೆ ನಾವು. ಬಹಳ ಫಾಸ್ಟ್ವಾಗಿ ನಮ್ಮ ಪ್ರಭು ಹೋತ ಇವರೆಲ್ಲಾರು ಕೂಡ್ಕೊಂಡ ನಿನ್ನಿನ ದಿವಸ ಬಂದ್ರು. ಅಜಾರ್ ಹಿಂಗ್ ಕಾರ್ಯಕ್ರಮ ನಿಯೋಜನೆ ಮಾಡಾರ್ದೇವ್ರಿ, ಆಯ್ತು ಮಾಡ್ರಿ ಅಂದ ಕೂಡಲೇ ಫೋನ್ ಚಾಲು ಆದಿವ್ರು. ಸಂಜೀವನು, ಪ್ರಭುನು, ಕೊತೆಕರ್ ಎಲ್ಲಾರು ಕೂಡ್ಕೊಂಡ ನಮ್ಮ ಅರಣ್ಯ ಇಲಾಖೆದವ್ರು ಫೋನ್ ಮಾಡಿದ್ರು. ಇಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ್ರು, ಕಾರ್ಯಕ್ರಮ ಬರ್ಬೇಕಂತ ತಿಳ್ಕೊಂಡು. ಮತ್ತೆ ಇಲ್ಲಿ ಶಾಲೆಯ ಸಿಬ್ಬಂದಿಗೆ ಎಲ್ಲಾರು ಕೇಳಿದ್ರು, ಯಾರ್ಯಾರು ಗೆಸ್ಟ್ ಹೇಳ್ಬೇಕು ಎಲ್ಲಾರ್ಗು ಹೇಳಿ ಅಲ್ಲೇ ಅರ್ಧ ತಾಸಿನೊಳಗ ಕುಂತ ಪತ್ರಿಕೆ ಪ್ರಿಂಟ್ ಮಾಡಿ ನಮ್ಮ ಹಂತಕ್ಕೆ ತಂದಿಟ್ಟ ಬಿಟ್ರು.
ಅಂದ್ರ ಅವರಿಗೆ ಒಂದು ನಾಲೆಜ್ ಅಂದ್ರ ಅನುಭವ, ಬಹಳ ದೊಡ್ಡ ಅನುಭವ ಇದೆ. ಅದಕ್ಕೆ ಐನ್ಸ್ಟೀನ್ ಹೇಳ್ತಾನ, ಅನುಭವ ಅಮೃತ ಆಗ್ಬೇಕಾದ್ರ ಅಲ್ಲಿ ಪುಸ್ತಕ ಬೇಕು, ಇದ್ರ ಪೇಪರ್ ಬೇಕಂತ. ಎಂತ ಮಾತು ಹೇಳ್ತಾರ ನೋಡ್ರಿ. ಐನ್ಸ್ಟೀನ್ ಹೇಳ್ತಾನ, ಅನುಭವ ಇರ್ತೈತಿ ಎಲ್ಲಾರ್ಗು. ಇಲ್ಲೇನ್ ಕುಂತಿರಲ್ಲ ಹುಡುಗರು, ನಿಮಗೂ ಅನುಭವ ಐತಿ, ಎಲ್ಲರಿಗೂ ಅನುಭವ ಐತಿ. ಆದ್ರ ಅದು ವಿಕಸಿತ ಆಗ್ಬೇಕು, ಬೆಳವಣಿಗೆ ಆಗ್ಬೇಕು. ಅದು ಬೆಳಿಬೇಕಾದ್ರ ಅಲ್ಲಿ ಒಂದು ಪೇಪರ್ ಬೇಕು, ಇದ್ರ ಒಂದು ಪುಸ್ತಕ ಬೇಕು. ಬೆಳಗ್ಗೆ ಎದ್ದ ಕೂಡಲೇ ನಿಮ್ಗೆ ಅನುಭವ ಕೊಡ್ತೈತಿ ನೋಡ್ರಿ. ಆ ಅನುಭವ ಹೆಂಗ್ ಕೊಡ್ತದಪ್ಪ ಅಂದ್ರೆ ವಿಕಸಿತವಾಗತಕ್ಕಂಥ ಅನುಭವವನ್ನ ಆ ಪೇಪರ್ ಕೊಡ್ತದೆ, ಪುಸ್ತಕ ಕೊಡ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ಈ ಪರಿಸರದಲ್ಲಿರ್ತಕ್ಕಂಥ ಗಿಡ, ಆ ಗಿಡದಿಂದನ ನೀವು ಕೇಳಿದೇರಿ, ಗಿಡದಿಂದನ ಕಾಗದ ಆಗ್ತೈತಿ. ದಾಂಡೇಲಿ ಫ್ಯಾಕ್ಟ್ರಿ, ಕಾಗದ ಫ್ಯಾಕ್ಟ್ರಿ, ಅದು ಗಿಡನ ಬೇಕು. ಮೇಡಮ್ ಭಾಳ ಚಂದ ಹೇಳಿರಲ್ಲ, ಬಹಳ ವಿಶೇಷವಾದ ವಿಚಾರವನ್ನ ಇಲ್ಲಿ ನಿಮ್ಮೆಲ್ಲರ ಮುಂದೆ ಹೇಳಿದ್ರು. ಅದಕ್ಕ ಇವತ್ತ ಗಿಡ ಎಂಥ ಕೆಲಸ ಮಾಡೈತಿ, ಇದು ಒಂದು ಮಾತು ನೆನ್ಪಿಡ್ಬೇಕು. ಆ ಗಿಡ ಎಂಥ ಕೆಲಸ ಮಾಡೈತಿ ಅಂದ್ರ ಭಾಳ.